Hello everyone, welcome to Economics Pathashala. ಇವತ್ತು ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಹಾಗೂ ಒಂದು ಅಂಕದ ಒಂದೆರಡು ಪ್ರಶ್ನೆಗಳಿವೆ, ಅವುಗಳನ್ನು ಕುರಿತು ಹೇಳಲಿದ್ದೇನೆ. ಸೊ ಇವು ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಸೊ ಇಲ್ಲಿ ಕ್ವಶನ್ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ. ಎಂ ಪಿ ಸಿ ಮೌಲ್ಯವು ಝೀರೋ ಪಾಯಿಂಟ್ ಸೆವೆಂಟಿ ಫೈವ್ ಆದಾಗ ಎಂ ಪಿ ಎಸ್ನ ಮೌಲ್ಯ ಮತ್ತು ಹೂಡಿಕೆ ಗುಣಕವನ್ನು ಲೆಕ್ಕ ಹಾಕಿ ಅಂತ ಪ್ರಶ್ನೆ ಇದೆ. ಸೊ ಇದರಲ್ಲಿ ನಾವು ಫೈಂಡ್ ಮಾಡಬೇಕಾಗಿದ್ದೇನು, ಎಂ ಪಿ ಸಿ ಮೌಲ್ಯ ಝೀರೋ ಪಾಯಿಂಟ್ ಸೆವೆಂಟಿ ಫೈವ್ ಕೊಟ್ಟಿದ್ದಾರೆ, ಎಂ ಪಿ ಎಸ್ನ ಮೌಲ್ಯ ಮತ್ತು ಹೂಡಿಕೆಯ ಗುಣಕವನ್ನು ಫೈಂಡ್ ಮಾಡಬೇಕಾಗುತ್ತೆ. ಸೊ ಹಾಗಾದರೆ ಇಲ್ಲಿ ಉತ್ತರ ನೋಡ್ತಾ ಹೋಗೋಣ. M P C plus M P C equals to one, ಅಂದರೆ ಎರಡೂ ಕಲ್ತಾಗ ಎರಡರ ಮೌಲ್ಯ ಎಷ್ಟಿರುತ್ತೆ ಇಲ್ಲಿ? ಒಂದು ಇರುತ್ತೆ. ಹಾಗಾದರೆ ಕ್ವಶನಲ್ಲಿ ಏನು ಕೊಟ್ಟಿದ್ದಾರೆ? ಎಂ ಪಿ ಸಿ ಮೌಲ್ಯ ಝೀರೋ ಪಾಯಿಂಟ್ ಸೆವೆಂಟಿ ಫೈವ್. ಇಲ್ಲಿ ಆ್ಯಸ್ it is ಏನು ಬರೀಬೇಕು? ಝೀರೋ ಪಾಯಿಂಟ್ ಸೆವೆಂಟಿ ಫೈವ್ ಅಂತ ಬರೀಬೇಕು. ಸೆವೆಂಟಿ ಫೈವ್ ಬರೆದು plus M P S, M P S ಎರಡು ಕಲ್ತಾಗ ಎಷ್ಟಿವೆ ಇಲ್ಲಿ? ಒನ್ ಅಂತಿವೆ, ಒನ್ ಅಂತ ಬರಿಬೇಕು. ಸೊ ಬರೆದಾಗ ಉತ್ತರ ಏನಾಗುತ್ತೆ ಅಂತಕ್ಕಂಥದ್ದು ಇಲ್ಲಿ ನೋಡ್ತಾ ಇರಬಹುದು. M P S M P C ಕಲ್ತು ಎಷ್ಟಿತ್ತು? ಒಂದಿತ್ತು. So M P S is equal to one minus zero point seventy five. ಆವಾಗ ಉತ್ತರ ಎಷ್ಟು ಬರುತ್ತೆ? M P S zero point twenty five ಬರ್ತಕ್ಕಂಥದ್ದು. ಯಾವ ರೀತಿ ಅಂತ ಇನ್ನೊಂದು ಸಲ ನೋಡ್ ನೋಡ್ಬೋದು ನೀವು ಇಲ್ಲಿ. ಎಂ ಪಿ ಸಿ ಮೌಲ್ಯ ಎಷ್ಟಿದೆ? Zero point seventy five. So ಎರಡು ಕಲ್ತು ಒಂದಿವೆ, ಎಂ ಪಿ ಎಸ್ ಮತ್ತು ಎಂ ಪಿ ಸಿ. ಹಾಗಾದರೆ ಸುಲಭವಾಗಿ ನಾವು ಉತ್ತರ ಮಾಡದೆ ನೋಡ್ಬೋದು. ಎಂ ಪಿ ಎಸ್ ಎಷ್ಟಾಗುತ್ತೆ? Zero point twenty five. So ಎರಡು ಕಲ್ತಾಗ ಎಷ್ಟಾಗುತ್ತೆ ಇಲ್ಲಿ? ಒಂದು ಆಗ್ತಕ್ಕಂಥದ್ದು. ಇದು ಯಾವುದೈತಿ ಇಲ್ಲಿ? ಎಂ ಪಿ ಎಸ್ನ ಮೌಲ್ಯ ಆಯಿತು. ಸೊ ಇವಾಗ ನಾವು ಫೈಂಡ್ ಔಟ್ ಮಾಡಬೇಕಾಗಿದ್ದು ಯಾವುದಿಲ್ಲಿ? ಗುಣಕ ಅಂತಕ್ಕಂಥದ್ದು. ಸೊ ಇಲ್ಲಿ ಗುಣಕ ನೋಡ್ತಾ ಇರ್ಬೋದು. ಗುಣಕ ಯಾವ ರೀತಿ ಫೈಂಡ್ ಮಾಡಬೇಕು? Change by change A bar one by one minus C ಅಂತ ಕರಿತೀವಿ. ಸೊ ಇಲ್ಲಿ one by one minus zero point seventy five ಮಾಡಬೇಕು. One by one minus zero point seventy five ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ಇಲ್ಲಿ? One by zero point twenty five ಬರುತ್ತೆ. So one by zero point twenty five ಅಂದರೆ ಇಲ್ಲಿ ಎಷ್ಟಾಗುತ್ತೆ ಉತ್ತರ? ಇಲ್ಲಿ ನಾಲ್ಕು ಆಗ್ತಕ್ಕಂಥದ್ದು. ಸೊ ಹೂಡಿಕೆಯ ಗುಣಕ ಎಷ್ಟು? ಉತ್ತರ ನಾಲ್ಕು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಸಿಂಪಲಾಗಿ ಹೇಳಬೇಕಾದ್ರೆ ಒಂದರಲ್ಲಿ ಎಷ್ಟು ಭಾಗಗಳಿವೆ ಅನ್ನೋದು ಅರ್ಥ ಆಗುತ್ತೆ. ಸೊ ಎಷ್ಟು ಭಾಗಗಳಾಗಿವೆ ಇಲ್ಲಿ ಗುಣಕದಲ್ಲಿ? ನಾಲ್ಕು ಆಗಿರ್ತಕ್ಕಂಥದ್ದು. ಅದೇ ರೀತಿ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ, ನೋಡ್ತಾ ಇರಬಹುದು. ನೀಡಲಾಗಿರುವ ಅನುಭೋಗ ಬಿಂಬಕ C is equal to hundred plus zero eight ವಾಯ್ದೊಂದಿಗೆ ಸ್ವಾಯುತ್ತ ಅನುಭೋಗ ಎರಡುನೂರಕ್ಕೆ ಬದಲಾದರೆ ಹೊಸ ಅನುಭೋಗ ಬಿಂಬಕವನ್ನು ಬರೆಯಿರಿ ಮತ್ತು ಎಂ ಪಿ ಸಿ ಮೌಲ್ಯವನ್ನು ಗುರುತಿಸಿ ಅಂತ ಇದೆ. ಸೊ ಇಲ್ಲಿ ನೀವೇನೂ ಹೊಸದಾಗಿ ಮಾಡಬೇಕಾಗಿದ್ದಿಲ್ಲ. ಪ್ರಶ್ನೆ ಏನು ಕೊಟ್ಟಿದ್ದಾರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಏನು ಕೊಟ್ಟಿದ್ದಾರೆ? C is equal to hundred plus zero eight Y. ಇಲ್ಲಿ ನೋಡ್ತಾ ಇದ್ದೀರಾ ಎರಡು ನೂರಕ್ಕೆ ಚೇಂಜ್ ಆಗಿದೆ. ಅವಾಗ ಎಂ ಪಿ ಸಿ ಮೌಲ್ಯ ಗುರುತಿಸಬೇಕು. ಯಾವ ರೀತಿ ಅಂತಕ್ಕಂಥ ನೋಡಿ. ಸಿ is equal to ಎಷ್ಟಿತ್ತು? ಹಂಡ್ರೆಡ್ ಇತ್ತು. ಸೊ ಬದಲಾವಣೆ ಎಷ್ಟಕ್ಕಾಗಿದೆ? ಎರಡು ನೂರಕ್ಕೆ. ಎರಡು ನೂರು plus zero point eight Y, ಇದು ಮುಗೀತು. ಸೊ ಎಂ ಪಿ ಎಸ್ನ ಮೌಲ್ಯ ಎಷ್ಟಾಗುತ್ತೆ ಇಲ್ಲಿ?
ಎಂ ಪಿ ಸಿ ಮೌಲ್ಯ ಝೀರೋ ಪಾಯಿಂಟ್ ಏಟ್. ಇಷ್ಟು ಬರೆದ್ರೆ ಆರಾಮಾಗಿ ನೀವಿಲ್ಲಿ ಎರಡು ಅಂಕಗಳನ್ನು ಪಡಿಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.